ಹಳ್ಳ ಹಿಡಿದ ಹುಬ್ಬಳ್ಳಿ ಧಾರವಾಡದ ಬಿಆರ್ಟಿಎಸ್ ಯೋಜನೆ. ನಿತ್ಯ 6-7 ಬಿಆರ್ಟಿಎಸ್ ಚಿಗುರಿ ಬಸ್ಗಳು ದುರಸ್ತಿಗೆ. china model ಐಷಾರಾಮಿ ಬಸ್ಗಳ ಬಣ್ಣ ಈಗ ಬಟಾ ಬಯಲಾಗಿದೆ. ಬಿಡಿ ಭಾಗಗಳ ವೈಫಲ್ಯದಿಂದ ಪ್ರತಿನಿತ್ಯವೂ ಕೂಡ 6-7 ಬಸ್ಗಳು ಹಾಳಾಗ್ತಾ ಇವೆ. ಬಣ್ಣ ಬಣ್ಣದ ಬಸ್ಸು, ಲಕ್ಸುರಿ ಬಸ್ಸು ನೋಡೋದಕ್ಕೆ, ಆದರೆ ಅವುಗಳ ಬಣ್ಣ ಈಗ ಬಯಲಾಗಿದೆ. ಪ್ರತಿ ಬಸ್ಗೆ 84 ಲಕ್ಷ ರೂಪಾಯಿಗಳಂತೆ 100 ಬಸ್ಗಳನ್ನ ಖರೀದಿ ಮಾಡಲಾಗಿತ್ತು. ಆದರೆ ಇದೇ ಬಸ್ಗಳಿಂದ ನೀವೇನು ಗಮನಿಸ್ತಾ ಇದ್ದೀರಲ್ಲ, ಅವೇ ಬಸ್ಗಳು ಅವಳಿ ನಗರ ಜನರ ಪ್ರಾಣಕ್ಕೇನೆ ಸಂಚುಕಾರ ತಂದಿಡ್ತಾ ಇವೆ. ಬಸ್ಗಳ ಕಿರಿಕಿರಿಯಿಂದ ಸರ್ಕಾರಕ್ಕೆ ಪತ್ರ ಬರೆದಂತ NWKRTC MD ಏನಿದ್ದಾರೆ, ಕಂಪನಿಯನ್ನ ಕಪ್ಪು ಪಟ್ಟಿಗೆ ಸೇರಿಸಿ ಅಂತೇಳಿ ಸರ್ಕಾರಕ್ಕೆ ಒತ್ತಾಯಿಸಿ ಪತ್ರವನ್ನ ಬರೆದಿದ್ದಾರೆ. ಅಂದ್ರೆ ಈ ಕಂಪನಿಯ ಬಸ್ಗಳನ್ನ ಇನ್ಮೇಲೆ ಖರೀದಿ ಮಾಡಬೇಡಿ, ಈಗ ಇರುವಂತ ಈ ಬಸ್ಗಳು ಕೂಡ ನಮಗ್ ಬೇಡ, ಪ್ರಯಾಣಿಕರ ಸುರಕ್ಷತೆಯ ನಿಟ್ಟಿನಲ್ಲಿ ಬಸ್ಗಳನ್ನ ಖರೀದಿ ಮಾಡ್ತಾರೆ. ಆದ್ರೆ ಪ್ರತಿನಿತ್ಯವೂ ಕೂಡ 6-7 ಬಸ್ಗಳು ಹಾಳಾಗ್ತಾನೆ ಇವೆ. ಎಷ್ಟು ಅಂತ ಸರ್ವಿಸ್ ಮಾಡಿಸೋದಕ್ಕಾಗುತ್ತೆ? ಬಸ್ಗಳು ಮೊದಲನೇದಾಗಿ ಕ್ವಾಲಿಟಿ ಸರಿ ಇಲ್ಲ ಅನ್ನೋದೇ ಇಲ್ಲಿ ಕಂಪ್ಲೇಂಟ್. ಅಂತೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಅಲ್ಲಿರೋರ್ನ ಮಾತನಾಡಿಸಿದ್ದಾರೆ. ಏನ್ ಹೇಳ್ತಾರೆ, ಏನ್ ಕಂಪ್ಲೇಂಟ್ಸ್ ಇದು, ಏನ್ ಕತೆ ನೋಡೋಣ.
ರಾಜ್ಯದ ಏಕೈಕ ಮತ್ತು ಐಷಾರಾಮಿ ಸಂಚಾರ ಮಾಡಬೇಕು ಅಂತೇಳಿ, ಅದರಲ್ಲಿ ಎಸಿಯಲ್ಲೇ ಸಂಚಾರ ಮಾಡಬೇಕು ಅಂತೇಳಿ ಒಂದು ವಿನೂತನ ಯೋಜನೆಯನ್ನು ಇಲ್ಲಿ ಹುಬ್ಬಳ್ಳಿ ಧಾರವಾಡದಲ್ಲಿ ಜಾರಿಗೆ ತರಲಾಯಿತು. ಜಾರಿಗೆ ತಂದಂತಹ ಯೋಜನೆ ಈಗಾಗಲೇ ಚಾಲನೆ ಕೊಟ್ಟಾಗಿನಿಂದ ಇಲ್ಲಿವರೆಗೂ ಒಂದು ಕಡೆ ಅಂತಾರೆ ಹಳಿ ತಪ್ಪುತ್ತಲೇ ಇದೆ ಈ ಒಂದು BRTS. ಇವತ್ತು ಆ ಬಸ್ಗಳು ಎಲ್ಲಿ ಬೇಕಾದಲ್ಲಿ ಕೆಟ್ಟು ನಿಲ್ತಿದ್ದಾವೆ. ಈ ಸಂದರ್ಭಕ್ಕೆ ನಾನು ಹುಬ್ಬಳ್ಳಿ ಧಾರವಾಡ ಜನರನ್ನು ಮಾತಾಡಿಸ್ತೀನಿ. ಸರ್, ಈ ಒಂದು ಯೋಜನೆ ಇಲ್ಲಿ ಚೀನಾದಂತಹ ಒಂದು ಕಂಪ್ನಿ UD ಅನ್ನೋ ಕಂಪ್ನಿ, ಇನ್ನೊಂದು ಕಡೆ ಅಂದರೆ ವೋಲ್ವೋ, ಎರಡೂ ಕೂಡಿ ಇಲ್ಲಿ ಅಂದ್ರೆ ಒಂದು ಬಸ್ಸನ್ನು ಕೊಟ್ಟರು. 100 ಬಸ್ಸುಗಳು, 100 ಬಸ್ಸುಗಳು 50 ಬಸ್ಸುಗಳು ಈಗಾಗಲೇ ಕೆಟ್ಟು ನಿಂತಿದ್ದಾವೆ. ಇದೇ ರೀತಿ ಆದರೆ ಮುಂದೆ ಹೇಗೆ ಸರ್ ಯೋಜನೆ ಪರಿಸ್ಥಿತಿ?
BRTC ಯೋಜನೆ ಏನೈತಲ್ಲ, ಇದು ಭಾಳ ಉತ್ತಮವಾದ ಯೋಜನೆ. ಯಾಕಂದರೆ ಹುಬ್ಬಳ್ಳಿ ಧಾರವಾಡದಲ್ಲಿ ಸುಮಾರು 1 ಲಕ್ಷ ಜನ ಪ್ರತಿದಿನ ಟ್ರಾವೆಲ್ ಮಾಡ್ತಾರೆ. ಇದು ಭಾಳ ಉತ್ತಮ ಯೋಜನೆ. ಅದು ಬರ್ಬರ್ತ ಮೊಟ್ಟ ಮೊದಲಾಗಿ 3 ವರ್ಷ ಭಾಳ ಚೆನ್ನಾಗಿ ನಡೆಸಿದ್ರು. ಅದಾದಮೇಲೆ ಈ ಬಸ್ಗಳು ಕೆಡುವುದು ಎಲ್ಲ ನನಗನ್ಸಿದ ಮಟ್ಟಿಗೆ ಎಲ್ಲ ಬಸ್ಸಸ್ ಏನದಾವಲ್ಲ ಎಲ್ಲ ಕೆಟ್ಟಂಥ ಬಸ್ಗಳಾಗ್ಬಿಟ್ಟಾವ ಈಗ. ಆಮೇಲೆ ಬಸ್ಸಂದು ಕೆಟ್ಟವು ಮತ್ತು ಅನೇಕ ಕಡೆ ಆಕ್ಸಿಡೆಂಟ್ ಆಗ್ತಾ ಇದ್ದಾವೆ ಮತ್ತು ಬೆಂಕಿಗೆ ಅನಾಹುತ ಆಗ್ತಾ ಇದ್ದಾವೆ ಬಸ್ಗಳು. ಇದೆಲ್ಲ ನೋಡ್ತಿರ್ಬೇಕು. ಅನೇಕ ರಸ್ತೆಗಳು BRTC ರಸ್ತೆಗಳು ಎಲ್ಲ ಹಾಳಾಗ್ಬಿಟ್ಟವು. ರಸ್ತೆಗಳು ಎಲ್ಲ ಎಲ್ಲೆಲ್ಲಿ ಕಾಂಕ್ರೀಟ್ ರಸ್ತೆಗಳದಾವೋ ಅಲ್ಲಿ ಅದ್ರ ಮೇಲೆಲ್ಲ ಕಬ್ಬಿಣದ ಪೈಪ್ಗಳು ಸದ್ಯಕ್ಕೆ ಪೈಪಿನ ರಾಡ್ಗಳು ಕಾಣ್ತವೆ. ಆಮೇಲೆ ಬ್ಯಾರಿಕೇಡ್ ಸಹ ಹೊರಗಡೆ ಬಂದವು. ಇದರಿಂದ ಎವ್ರಿ ಡೇ ಅನಾಹುತಗಳಾಗ್ತಾವು. ಆಮೇಲೆ ಧಾರವಾಡ JS college ಕಂಪೌಂಡಲ್ಲಿ ನುಗ್ಗಿತ್ತು, ಅಂದರೆ ಸ್ಟೇರಿಂಗ್ ಕಟ್ಟಾಗಿ, ಅಂದರೆ ಡೂಪ್ಲಿಕೇಟ್ ಮಟೀರಿಯಲ್ಸ್ ಎಲ್ಲ ಹಾಕ್ಯಾರ ಅದ್ರೊಳಗೆ. ಸೊ ಇದಕ್ಕೆ ಸೂಕ್ತ ಕಾನೂನು ಕ್ರಮ ಕೂಡ ಇದು ಸರ್ಕಾರ ಮಾಡಬೇಕು ಅಂತ ನಾನು ಕಳಕಳಿಯಿಂದ ಕೇಳ್ಕೊತೀನಿ. ಈಗಾಗಲೇ ಇವತ್ತು MD ಬಂದಿದ್ರೆ ನಾವೆಲ್ಲ ಮಹಾನಗರ ಪಾಲಿಕೆ ಸದಸ್ಯರು ಏನೇನು ಸಾರ್ವಜನಿಕ ಸಮಸ್ಯೆಗಳು ನಮ್ಗೆ ಏನು ಹೇಳ್ಯಾರ ಆ ವಿಷಯಗಳನ್ನ ತಿಳಿಸ್ಲಿಕ್ಕೆ ನಾವು ಬದ್ಧಾಗಿದ್ವಿ. ಆದರೆ MD ಇವತ್ತು ಬೆಳಿಗ್ಗೆಯಿಂದ ಕರೆದ್ರು ಕೂಡ ಇಲ್ಲಿ ಅಸಹ್ಯ ಮಾಡಿದ್ರು, ಬರಲಿಲ್ಲ. ನಮ್ಮ ಸಭೆ ಕೂಡ ನಮ್ಮ ಪೂಜ್ಯ ಮಹಾಪೌರ್ಗಾಗಿರ್ಬೋದು, ನಮ್ಮ ಸಭೆ ಕೂಡ ಅಗೌರವ ಸಲ್ಲಿಸಿದ್ರು. ಅದಕ್ಕೆ ನಾವು ಪೂಜ್ಯ ಮಹಾಪೌರ ರಿಕ್ವೆಸ್ಟ್ ಮಾಡ್ಕೊಂಡು ಇವತ್ತು ನಮ್ಮ ಸಭೆಯ ನಡವಳಿಯಿಂದ BRTC MD ಮೇಲೆ ಕ್ರಮ ತಗೋಬೇಕಂತ ಗವರ್ನರ್ಗೆ ಮತ್ತು ಸರ್ಕಾರಕ್ಕೆ ಪತ್ರವನ್ನು ಬರೀಬೇಕಂತ ಸಭೆ ಮೂಲಕ ತಿಳಿಸಿದ್ವು ನಾವು.
ಬಂದಾಗ ನಾವು ಬಹಳಷ್ಟು ಇಲ್ಲಿ ಅಂತಾರೆ ಖುಷಿಯನ್ನು ವ್ಯಕ್ತಪಡಿಸಿದ್ವಿ, ಬಹಳಷ್ಟು ನಮಗೆ ಇಲ್ಲಿ ಅಂತಾರೆ ಸಂತೋಷವಾಗ್ತಾ ಇತ್ತು. ಆದರೆ ಸಂತೋಷಕ್ಕೆ ಕೆಲವೇ ದಿನಗಳಲ್ಲಿ ತಣ್ಣೀರು ಹಾಕುವಂಥ ಕೆಲಸವನ್ನು ಇಲ್ಲಿರುವಂತಹ ಅಧಿಕಾರಿಗಳು ಮಾಡ್ತಾರೆ. ಯಾಕಂದರೆ ಸುಮಾರು 100 ಬಸ್ಸುಗಳಲ್ಲಿ 50 ಬಸ್ಸುಗಳು ಕೆಟ್ಟಿರ್ತವೆ. ಆ ಕೆಟ್ಟಂಥ ಬಸ್ಸುಗಳಿಗೆ ಇವತ್ತು ಬಿಡಿಭಾಗಗಳು ಸಿಗ್ತಾ ಇಲ್ಲ. ಅದರಲ್ಲಿ ಸ್ಟೇರಿಂಗ್ಗಳೇ ಕಟ್ಟಾಗಿ ಇಲ್ಲಿ ಅಂತಾರೆ ಸಾಕಷ್ಟು ಅವಘಡಗಳಾಗ್ತವೆ. ಸಾಕಷ್ಟು ಜನ ಇವತ್ತು ಈ BRTS ಯೋಜನೆಗೆ ಬಲಿ ಆಗ್ತಾಯಿದ್ದಾರೆ. ಹೀಗಾಗಿ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು. ಮತ್ತು ಅಷ್ಟೇ ಅಲ್ಲ ಸಹಿತ ಹುಬ್ಬಳ್ಳಿ ಮಹಾನಗರ ಪಾಲಿಕೆಯಿಂದ ಇತ್ತ ನಾವು BRTS ವಿರುದ್ಧ ಸರ್ಕಾರಕ್ಕೆ ಮತ್ತು ಇಲ್ಲಿಂದ ಗೌರವಕ್ಕೆ ಪತ್ರ ಬರ್ತಿದ್ದೀವಿ ಅನ್ನೋದು ಮಹಾನಗರ ಪಾಲಿಕೆಯ ಸದಸ್ಯರ ಮಾತು. ಕ್ಯಾಮ್ರಾ ಪರ್ಸನ್ ಬರ್ಜೊತೆ ಯಲ್ಲಪ್ಪ ಸೋಲರ್ಗೊಪ್ಪ, TV5 Hubballi.